Hi hello friends, welcome back to my channel. ನಿಮಗೂ ಕೂಡ ಈ ಒಂದು ಹೊಸ ಟಿಪ್ಸ್ ತಿಳಿಸ್ಕೋಬೇಕಾದ್ರೆ ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿ ತಪ್ಪದೆ. ಹಾಗೂ ನಾನಿವತ್ತು ಎಷ್ಟು ಜನರು ಉದುರೋದಂತೂ ನಿಲ್ತಾನೆ ಇಲ್ಲ, ಹಾಗೂ ಡ್ಯಾಂಡ್ರಫ್ ಸಮಸ್ಯೆ ಕೂಡ ತುಂಬಾ ಜಾಸ್ತಿ ಆಗಿ ಕಾಣ್ಬರೋದು ಇವತ್ತಿನಂತೂ. ಹಾಗೂ ಎಷ್ಟೇ ಜೆಂಟ್ಸ್ದಾಗಲಿ ಹಾಗೂ ಗರ್ಲ್ಸ್ದಾಗಲಿ ತುಂಬಾ ಹೇರ್ ಫಾಲ್ ಆಗೋದಂತೂ ಕಾಮನ್ ಆಗಿಬಿಟ್ಟಿದೆ. ಹಾಗೂ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡಿದ್ರೂ ಕೂಡ, ಯಾವುದೇ ಆಯಿಲ್ನ ಕೂಡ ಯೂಸ್ ಮಾಡಿದ್ರೂ ಕೂಡ ನಮ್ಮ ಹೇರ್ಸ್ ಫಾಲ್ ಆಗೋದು ನಿಲ್ತಾನೇ ಇಲ್ಲ. ಹಾಗೂ ತುಂಬಾ ಕೂದಲು ಉದುರೋದಾಗಿದ್ರೆ ಈ ಒಂದು ಸ್ಪ್ರೇನ ನೀವು ಕೂಡ ಅಪ್ಲೈ ಮಾಡಿದ್ರೆ ಸಾಕು, ನಿಮ್ಮ ಕೂದಲು ಕೂಡ ತುಂಬಾ ವೇಗವಾಗಿ ಬೆಳೆಯುತ್ತೆ. ಹಾಗೂ ಇದು ಏನು ತುಂಬ ಜಾಸ್ತಿ ಬೆಳೆಯುತ್ತೆ ಅಂತ ನಾನು ಹೇಳೋದಿಲ್ಲ, ಯಾಕಂದರೆ ಇದು ಟೂ ವೀಕ್ಸ್ ಆದರೂ ನೀವು ಯೂಸ್ ಮಾಡಬೇಕು. ನಾನಿಲ್ಲಿ ಒಂದು ಪಾತ್ರೆನ ತಗೊಂಡು ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿರೋದು. ಹಾಗೂ ಆ ಒಂದು ಗ್ಲಾಸ್ ನೀರು ಹಾಫ್ ಗ್ಲಾಸ್ ಆಗೋವರೆಗೂ ನಾವು ಚೆನ್ನಾಗಿ ಅದ್ರ ಒಳಗೆ ಏನೇನು ಹಾಕ್ತೇನೆ ಅಂತ ನೋಡ್ಬೋದು. ನಾನಿಲ್ಲಿ ಒಂದು ಸ್ಪೂನಷ್ಟು tea powder ನ ಹಾಕ್ಕೊಂಡಿರೋದು. ಹೀಗೆ ಈ ಒಂದು ನೀರನ್ನ ನೀವು ಡೈಲಿ ನಿಮ್ಮ ತಲೆಗೆ ಹಚ್ತಾ ಬಂದರೆ ಸಾಕು, ನಿಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಕೂಡ ಆಗುತ್ತೆ ಹಾಗೂ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ನೋಡ್ಬೋದು, ಈಗ ನಾನು tea powder ನ ಹಾಕ್ಕೊಂಡಿದ ನಂತರ ಸ್ವಲ್ಪ ಮಟ್ಟಿಗೆ ಇದನ್ನು ಕುದಿಸ್ಕೊಳ್ಳಿ. tea powder ನ ಹಾಕ್ಕೊಂಡಿದ ನಂತರ ನಾನು ಇದರೊಳಗೆ ಮೆಂತ್ಯಕಾಳನ್ನ ಯೂಸ್ ಮಾಡ್ಕೋತಾ ಇರೋದು. ಮೆಂತ್ಯಕಾಳು ಕೂಡ ನಮ್ಮ hair growth ಆಗೋದಕ್ಕೆ ತುಂಬಾ ಸಹಾಯವಾಗುತ್ತೆ. ಆದ ಕಾರಣ ನಾನು ಇಲ್ಲಿ ಮೆಂತ್ಯಕಾಳನ್ನ ಯೂಸ್ ಮಾಡ್ತಾ ಇರ್ತೀನಿ ಯಾವಾಗಲೂ. ನೀವು ಕೂಡ ಮೆಂತ್ಯಕಾಳನ್ನ ಸ್ವಲ್ಪ ಮಟ್ಟಿಗೆ ಹಾಕ್ಕೊಂಡ್ರೆ ಸಾಕು. ಎರಡು ಇಂಗ್ರೀಡಿಯೆಂಟ್ಸ್ ಕೂಡ ಚೆನ್ನಾಗಿ ಕುದಿಯೋವರೆಗೂ ಸ್ವಲ್ಪ ಕುದಿಸ್ಕೊಳ್ಳಿ. ನೋಡ್ಬೋದು ಈಗ ಚೆನ್ನಾಗಿ ಕುದೀತಾ ಇರೋದು ಅಂತ. ನೀರನ್ನ ಸ್ವಲ್ಪ ಕುದಿಸ್ಕೊಳ್ಳಿ. ಆಮೇಲೆ ನಾನು ಏನು ಹಾಕಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೇನೆ ಗೈಸ್. ಈ ಒಂದು ಹೇರ್ ಪ್ಯಾಕ್ ನೀವು ಡೈಲಿಯಾಗಿ ಹಚ್ತಾ ಬಂದರೆ ಸಾಕು, ನಿಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಹಾಗೂ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡೋದು ಕೂಡ ತಪ್ಪುತ್ತೆ. ನಮ್ಮ ಕೆಮಿಕಲ್ನ ಯೂಸ್ ಮಾಡೋದ್ರಿಂದ ನಮ್ಮ ಕೂದಲು ಕೂಡ ಡ್ಯಾಮೇಜ್ ಆಗೋದು ಕೂಡ ನಿಲ್ಲುತ್ತೆ. ಹಾಗಾದರೆ ಈ ಒಂದು ನ್ಯಾಚುರಲ್ನ ಈ ನೀರನ್ನ ನೀವು ಕೂಡ ಯೂಸ್ ಮಾಡಿ ಹೀಗೆ ಒಂದು ಬಾಟಲಲ್ಲಿ ಸ್ಟೋರ್ ಕೂಡ ಮಾಡಿಟ್ಕೊಳ್ಬಹುದು. ಇವೆರಡು ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಕುದ್ದ ನಂತರ ನಾನು ಇದರೊಳಗೆ ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇರೋದು. ಕರಿಬೇವನ್ನ ಮೊದಲೇ ನಾನು ಒಣಗಿಸಿಟ್ಕೊಂಡಿದ್ದೆ. ನೀವು ಫ್ರೆಶ್ ಆಗಿರೋ ಕರಿಬೇವನ್ನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನು ಕ ಇಲ್ಲಿ ಒಣಗಿಸಿದ ಕರಿಬೇವನ್ನ ಆ್ಯಡ್ ಮಾಡ್ಕೋತಾ ಇರೋದು. ಕರಿಬೇವಿನಿಂದ ಕೂಡ ನಮ್ಮ ಕೂದಲು ದಟ್ಟವಾಗಿ ಬೆಳೆಯುತ್ತೆ ಹಾಗೂ ನಮ್ಮ ಕೂದಲು ವೇಗ ಬೆಳೆಯಲು ಕೂಡ ಈ ಒಂದು ಕರಿಬೇವು ತುಂಬಾ ಹೆಲ್ಪ್ ಆಗುತ್ತೆ. ಆದ ಕಾರಣ ನಾವು ಕರಿಬೇವನ್ನ ಕೂಡ ಯೂಸ್ ಮಾಡ್ಕೊಳ್ಬಹುದು. ನಮ್ಮ ಊಟದಲ್ಲಾಗಲಿ ಅಥವಾ ನಾವು ಹೀಗೆ ಯಾವುದೇ ಒಂದು ಹೇರ್ ಪ್ಯಾಕ್ ಮಾಡೋದಿದ್ರೂ ಕೂಡ ನಾನು ಕರಿಬೇವನ್ನ ಯೂಸ್ ಮಾಡ್ಕೋತಾ ಇರ್ತೇನೆ. ಹಾಗೂ ನಾವು ಆಯಿಲ್ನಲ್ಲಿ ಕೂಡ ಕರಿಬೇವನ್ನ ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡ್ರೆ ಸಾಕು, ನಮ್ಮ ತಲೆ ಕೂಡ ಚೆನ್ನಾಗಿ ಮಸಾಜ್ ಕೂಡ ಕೊಟ್ಟಂಗಾಗುತ್ತೆ. ಆದ ಕಾರಣ ನಾನು ಕರಿಬೇವನ್ನ ಕೂಡ ಯೂಸ್ ಮಾಡ್ಕೋತಾ ಇರೋದು. ನೋಡ್ಬೋದು, ಮೂರು ಇಂಗ್ರೀಡಿಯೆಂಟ್ಸ್ ಹಾಕಿದ ನಂತರ ಎಷ್ಟು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ.
ಹಾಗೂ ನಾನು ಇದರೊಳಗೆ ಇನ್ನೂ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕೋದಿದೆ, ಅದು ಕೂಡ ಹೇಳ್ಕೊಡ್ತೇನೆ ಫ್ರೆಂಡ್ಸ್. ಹಾಗೆ ನೀವು ಕೂಡ ಈ ಒಂದು ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ತಪ್ಪದೇ ಈ ವಿಡಿಯೋನ ಫುಲ್ಲಾಗಿ ನೋಡಿ ಹಾಗೂ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ ಈ ಒಂದು ಟಿಪ್ಸ್ನ. ಹಾಗೂ ನಾನು ಇದ್ರೊಳಗೆ ಶುಂಠಿನ ಆ್ಯಡ್ ಮಾಡ್ಕೋತಾ ಇರೋದು. ಶುಂಠಿ ಯಾಕೆ ಆ್ಯಡ್ ಮಾಡ್ಕೋತಾ ಇರೋದೇನೆ ಅಂದರೆ, ನಮ್ಮ ತಲೆಯಲ್ಲಿರುವ ಹೊಟ್ಟು ಕೂಡ ಕಡಿಮೆ ಆಗುತ್ತೆ ಹಾಗೂ ನಮ್ಮ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಆದ ಕಾರಣ ನಾನು ಹೀಗೆ ಸ್ವಲ್ಪ ಕುಟ್ಟಿ ಶುಂಠಿನ ಕೂಡ ಇದರೊಳಗೆ ಆ್ಯಡ್ ಮಾಡ್ಕೋತಾ ಇರೋದು. ನಾನಿಲ್ಲಿ ಸ್ವಲ್ಪನೇ ಪ್ರಮಾಣದಲ್ಲಿ ಶುಂಠಿನ ಆ್ಯಡ್ ಮಾಡ್ಕೋತಾ ಇರೋದು. ನೀವು ಕೂಡ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈ ನೋಡ್ಬೋದು. ಈಗ ಈಗ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಇದರೊಳಗಡೆ ಹಾಕಿದಾಗಿದೆ. ಇನ್ನೂ ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ ಗೈಸ್. ಹಾಗೂ ನಾನು ಇದ್ರೊಳಗಡೆ ಕಾಫಿ ಪೌಡರ್ ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ. ನೀವು ಕೂಡ ಬೇಕಾದರೆ ಆ್ಯಡ್ ಮಾಡ್ಕೊಳ್ಬೋದು ಅಥವಾ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ನೋಡ್ಬೋದು ಚೆನ್ನಾಗಿ ಕುದ್ದು ಬರ್ತಾ ಇದೆ ಅಂತ ಈ ಒಂದು ನೀರು. ಹೀಗೆ ಸ್ವಲ್ಪ ಹೊತ್ತು ಕುದಿಸ್ಕೊಳ್ತಾ ಇರಿ. ನೀರು ಸ್ವಲ್ಪ ಕಡಿಮೆ ಆಗಬೇಕು. ನಾವು ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ವೋ ಅದಕ್ಕಿಂತ ಕಡಿಮೆ ಆಗಬೇಕು. ಅಷ್ಟೊತ್ತು ನಾವು ಇದನ್ನು ಕುದಿಸ್ಕೊಳ್ತಾ ಬರಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಹಾಗೂ ಇದು ಕಲರ್ ಕೂಡ ಚೇಂಜ್ ಆಗ್ತಾ ಇರೋದು ಕೂಡ ನಾವು ಕಾಣ್ಬೋದು. ಈ ಒಂದು ನೀರನ್ನ ನಾವು ಎಷ್ಟು ಬೇ ಎಷ್ಟು ದಿನ ಬೇಕಾದರೂ ನಾವು ಸ್ಟೋರ್ ಮಾಡಿಟ್ಕೊಳ್ಬೋದು ಒಂದು ಡಬ್ಬೆಯಲ್ಲಿ. ಹಾಗೂ ನಾವು ಇದನ್ನು ಸ್ಪ್ರೇ ಸ್ಪ್ರೇ ಯಾವ ರೀತಿ ಹೊಡ್ಕೋತೇವೋ ಆ ರೀತಿ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಡೈಲಿ ನಾವು ನೈಟ್ ಮಲ್ಕೋವಾಗ ಸ್ವಲ್ಪ ನಮ್ಮ ತಲೆಗೆ ಮಸಾಜ್ ಕೊಡಬೇಕು ಚೆನ್ನಾಗಿ. ಇದನ್ನು ಹಚ್ಕೊಂಡು ಸ್ವಲ್ಪ ಹೊತ್ತು ಮಸಾಜ್ ಮಾಡಿದ್ರೆ ಸಾಕು, ನಾವು ರಿಲ್ಯಾಕ್ಸ್ ಕೂಡ ಆಗ್ತೇವೆ. ಹಾಗೂ ನಮ್ಮ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗೋದ್ರಿಂದ ಕೂಡ ನಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಕೂಡ ಹೆಲ್ಪ್ ಆಗುತ್ತೆ. ಹೀಗೆ ಡೈಲಿ ನೀವು ಮಸಾಜ್ ಕೊಡ್ತಾ ಹೋದರೆ ಈ ನೀರಿನಿಂದ ಸಾಕು, ಟೂ ವೀಕ್ಸಲ್ಲಿ ನಿಮ್ಮ ಕೂದಲು ಸ್ವಲ್ಪನಾದರೂ ಬೆಳೆಯುತ್ತೆ. ಅದು ಹಾಗೆ ನೀವು ಕೂಡ ಈ ಒಂದು ಟಿಪ್ಸ್ನ ಮಾಡಿ ನೋಡಿ, ನಿಮಗೂ ಕೂಡ ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೂಡ ಕೊಡುತ್ತೆ ಅಂತ ಹೇಳ್ತೇನೆ ಗೈಸ್. ನೋಡ್ಬೋದು ಈ ಒಂದು ನೀರು ಈಗ ರೆಡಿ ಆಗಿರೋದು ಅಂತ. ನೀವು ಇಷ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುತ್ತೆ. ಆದ ಕಾರಣ ಈ ಒಂದು ಈಸಿ ಹೇರ್ ಪ್ಯಾಕ್ನ ನೀವು ಕೂಡ ಚೆನ್ನಾಗಿ ಯೂಸ್ ಮಾಡಿಕೊಂಡು ನೋಡ್ಬೋದು. ಯಾವುದೇ ಒಂದು ಜಾಸ್ತಿ ದುಡ್ಡು ಕೂಡ ಖರ್ಚಾಗೋದಿಲ್ಲ. ಈ ಈ ಒಂದು ಸ್ಪ್ರೇನ ನಾವು ರೆಡಿ ಮಾಡ್ಕೊಳ್ಳೋದಕ್ಕೆ ನಮಗೆ ಜಾಸ್ತಿ ಕೂಡ ಟೈಮ್ ಕೂಡ ಹತ್ತೋದಿಲ್ಲ. ಒಂದು ಫೈವ್ ಮಿನಿಟ್ಸ್ದಲ್ಲೇ ನಾವು ರೆಡಿ ಮಾಡ್ಕೊಳ್ಬೋದು. ಹಾಗೂ ನಾವು ಚಿಕ್ಕ ಮಕ್ಕಳಿಗೂ ಈ ಒಂದು ಹೋಮ್ ರೆಮಿಡಿನ ಹಚ್ಬೋದು. ಯಾಕಂದರೆ ಇದು ಯಾವುದೇ ಒಂದು ಕೆಮಿಕಲ್ನ ಆ್ಯಡ್ ಮಾಡ್ಕೊಂಡಿರೋದಿಲ್ಲ ಹಾಗೂ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೊಂಡಿರೋದು. ನೀವು ಕೂಡ ಚಿಕ್ಕ ಮಕ್ಕಳಿಗೂ ಕೂಡ ಹೇರ್ಸ್ ಜಾಸ್ತಿ ಬೆಳೀತಾ ಇಲ್ಲ ಹಾಗೂ ಬೊಕ್ಕು ತಲೆ ಇರೋರಿಗೂ ಕೂಡ ಈ ಒಂದು ಹೇರ್ ಈ ಒಂದು ನೀರನ್ನ ಹಚ್ಚಿ ಮಸಾಜ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬೆಳವಣಿಗೆ ಕೂಡ ನಮ್ಮ ಕೂದಲು ಆಗೋದಕ್ಕೆ ಸಹಾಯ ಮಾಡುತ್ತೆ. ಹಾಗೂ ನಾವು ದೊಡ್ಡವರು ಕೂಡ ಹಚ್ಕೊಳ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಇದರಿಂದ ಬೀರೋದಿಲ್ಲ.
ನಾವು ಯಾರು ಬೇಕಾದರೂ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ಹಾಗೂ ಈ ಒಂದು ನೀರು ಈಗ ರೆಡಿ ಆಗಿರೋದು. ಹಾಗೂ ಸ್ವಲ್ಪ ಹೊತ್ತು ಇದು ತಣ್ಣಗಾಗಲು ಬಿಡಬೇಕು. ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ವರೆಗೂ ಇದು ತಣ್ಣಗಾದಮೇಲೆ ನಾವು ಇದನ್ನು ಅಪ್ಲೈ ಮಾಡ್ಕೊಳ್ಬಹುದು. ರಾತ್ರಿ ಹೊತ್ತು ನಾವು ಅಪ್ಲೈ ಮಾಡಿಕೊಂಡ್ರೆ ಓವರ್ ನೈಟ್ ಇದು ನಮ್ಮ ತಲೆಗೆ ಚೆನ್ನಾಗಿ ರೆಸ್ಟ್ ಸಿಗುತ್ತೆ. ನಾವು ಮಾರ್ನಿಂಗ್ ಮಾಡಿಕೊಂಡ್ರೆ ತಲೆ ತೊಳ್ಕೊಬೇಕಲ್ವ, ಅಥವಾ ಆದ ಕಾರಣ ನಾವು ರಾತ್ರಿ ಈ ಒಂದು ಹೇರ್ ಪ್ಯಾಕ್ನ ಹಚ್ಕೊಂಡ್ರೆ ಸಾಕು. ನಾವು ಓವರ್ ನೈಟ್ ಮಸಾಜ್ ಮಾಡಿದಾಗೂ ಆಗುತ್ತೆ ಹಾಗೂ ನಮ್ಮ ತಲೆ ರಿಲ್ಯಾಕ್ಸ್ ಕೂಡ ಆಗುತ್ತೆ. ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಈ ಒಂದು ನೀರಿನಿಂದ ನಾವು ರಿಲ್ಯಾಕ್ಸ್ ಆಗಬಹುದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ thank you for.